ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಏಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. And mainly bank Nifty expiry ಇದೆ, ಸೊ ಅದ್ರ ಬಗ್ಗೆ ಕೂಡ ಡೀಟೇಲ್ ಆಗಿ ಡಿಸ್ಕಷನ್ ಮಾಡೇ ಮಾಡೋಣ. ಸೊ ಎನಿವೇ, ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಏನೇನ್ ಔಟ್ಪುಟ್ ಬಂದಿದೆ ಅನ್ನೋದ್ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದ್ರೆ, ಎಸ್, ನಾವು ನಿನ್ನೆ ಈ ರೆಸಿಸ್ಟೆನ್ಸ್ ಲೆವೆಲ್ ನ ಮಾರ್ಕ್ ಮಾಡಿ ಇಟ್ಟಿದ್ವಿ. That is twenty four thousand four hundred level. Market short covering ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅದೇ ರೀತಿ ಮಾರ್ಕೆಟ್ ಗ್ಯಾಪ್ ಅಪ್ ಮಾಡ್ದ and continuously end of the day sell off ಆಗ್ತಾ ಹೋಯ್ತು. ಅಂಡ್ ಈ ಜಾಗವನ್ನ ನಾವು ಸೆಲ್ಲಿಂಗ್ ಲೆವೆಲ್ ಏನಾದ್ರೂ ಪ್ಯಾಟರ್ನ್ ಸಿಕ್ಕರೆ ಸೆಲ್ಲಿಂಗ್ ಹುಡುಕ್ತೀವಿ ಅಂತ ಡಿಸ್ಕಷನ್ ಮಾಡಿದ್ವಿ. ಅದರಲ್ಲಿ ನೀವು ಸಕ್ಸಸ್ಫುಲ್ ಕೂಡ ಆಗಿದ್ರಂತ ತಿಳ್ಕೊಂಡಿದ್ದೀನಿ. ಸೊ BANK NIFTY ಒಳಗಡೆ ನೋಡ್ಕೊಳ್ಳಿ ಸರ್, ಅದು ಕೂಡ ಆಲ್ಮೋಸ್ಟ್ ನಾವು ಈ ರೆಸಿಸ್ಟೆನ್ಸ್ ಲೆವೆಲ್ ನ ಮಾರ್ಕ್ ಮಾಡಿ ಇಟ್ಕೊಂಡಿದ್ವಿ. ಹತ್ರ ಹತ್ರ ಅಲ್ಲೇ ಓಪನ್ ಆಯ್ತು ಅಂಡ್ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಯ್ತು. ಅಂಡ್ ಮಧ್ಯಾಹ್ನ ದಿನ ನಿಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಏನ್ ಮಾಡಿದೆಪ್ಪ ಅಂದ್ರೆ, ಇನ್ ಕೇಸ್ ಏನಾದರೂ ಈ ಸಪೋರ್ಟ್ ಏನಾದರೂ ಬ್ರೇಕ್ ಡೌನ್ ಆದ್ರೆ ಮೊಮೆಂಟಮ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡುತ್ತೆ, ಅದರಿಂದ ನೀವು ಕೂಡ ದುಡ್ಡು ಮಾಡಿದೆ ಅಂತ ತಿಳ್ಕೊತೀನಿ. So anyway, most of peoples are you making money here, ದುಡ್ಡು ಮಾಡ್ತಿದ್ದೀರಿ ಸಿಕ್ಕಾಪಟ್ಟೆ ಅಂತ ತಿಳ್ಕೊಂಡಿದ್ದೀನಿ. ಅಟ್ the same time ನಿಮ್ಮೊಂದು ರಿಕ್ವೆಸ್ಟ್ ಏನದಪ್ಪ ಅಂದ್ರೆ, ಸ್ಟಿಲ್ ನಾವು ಈಗ ಇನ್ನೂ ಎಂಟು ಸಾವಿರದ ಚಿಲ್ಲರೆ ಸಬ್ಸ್ಕ್ರೈಬರ್ ಅಲ್ಲಿ ಇದ್ದೀವಿ. ಸೊ ಜಾಸ್ತಿ ಜಾಸ್ತಿ ಶೇರ್ ಮಾಡಿ ನಮ್ಮ ಕಮ್ಯುನಿಟಿನ ದೊಡ್ಡ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ. Because ಬಾ ಮೋಸ್ಟ್ ಆಫ್ ಜನ ಬೆನಿಫಿಟ್ಸ್ ತಗೋತಿದ್ದಾರೆ, but they are making some not to share this channel. Okay, so ಅದನ್ನ ನೀವು ಶೇರ್ ಮಾಡಿ ನಮಗೆ ಒಂದು ಪ್ರೋತ್ಸಾಹ ಮಾಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ. So let start with Nifty here. Okay, Nifty ಒಳಗಡೆ ಏನ್ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಸೊ ಡೇ ಆಂಗಲ್ ಇಂದ ಮತ್ತೆ ಪ್ರೂವ್ ಮಾಡಿದೆ, market completely drag from the upper side. Okay, and ಮತ್ತೆ ಏನಾಗಿದೆ, ಅರೌಂಡ್ ಟ್ವೆಂಟಿ ಫೋರ್ ತೌಸಂಡ್ ಮತ್ತೆ ವಾಪಸ್ ಬಂದು ಕ್ಲೋಸ್ ಆಗ್ತಿರೋದ್ರಿಂದ ಅದರ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಈ ಲೆವೆಲ್ ನ ಎನಿ ಟೈಮ್ ಬ್ರೇಕ್ ಆಗುವ ಚಾನ್ಸಸ್ ಇದೆ. Because ಏನಾಗುತ್ತೆ, ಮಾರ್ಕೆಟ್ ಒಂದೇ ಜಾಗಕ್ಕೆ ಪ್ರತಿ ಸಲ ಅಟ್ಯಾಕ್ ಮಾಡ್ತಾ ಇದ್ರೆ ಆ ಲೆವೆಲ್ ಏನಾಗುತ್ತೆ, ವೀಕ್ ಆಗುತ್ತೆ. So that is why we expect the market could be weaken if market twenty four thousand break down. So ಈಗ ಮೂವಿಂಗ್ ಎವರೇಜ್ ಹಾಕಿ ನೋಡೋಣ. ಎಸ್ ಸರ್, ಇನ್ ಕೇಸ್ ನೋಡ್ಕೊಳ್ಳಿ, ಮೂವಿಂಗ್ ಎವರೇಜ್ ಹತ್ರ ಹತ್ರ ಟ್ವೆಂಟಿ ತ್ರೀ ನೈನ್ ಹಂಡ್ರೆಡ್ ಹತ್ರ ಹತ್ರನೇ ಇದೆ. So it could be a major support here ನಾಳೆ ಇನ್ ಕೇಸ್ ಏನಾದ್ರು ಬ್ರೇಕ್ ಡೌನ್ ಆದ್ರೆ. So switching to thirty minutes here, thirty minutes switch ಮಾಡ್ತೀನಿ ಅಂಡ್ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ನ ವಾಪಸ್ ಮತ್ತೆ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. And you can learn from what we can draw. So majorly ನಾವೇನ್ ಮಾಡೋಣ, this is a level twenty three thousand, yes twenty four thousand level, ಇದು ಮೇಜರ್ ಲೆವೆಲ್ ಇದೆ. ಮಾರ್ಕೆಟ್ ಇದನ್ನ ಇವತ್ತು ಕೂಡ ಹೋಲ್ಡ್ ಮಾಡಿದೆ. That is a very important point to understand. Okay, major resistance level ಕೂಡ ಮತ್ತೆ ವಾಪಸ್ ಡ್ರಾ ಮಾಡೋಣ, ಅದನ್ನ ಈ ಲೆವೆಲ್ ನೇ ಕೂಡ ಮಾಡೋಣ. That is this today's level. Okay, twenty four thousand three hundred and fifty level is a major resistance level. Okay, ಇದು ಆಯ್ತು ಸರ್, ಸಪೋರ್ಟ್ ಆಯ್ತು, ರೆಸಿಸ್ಟೆನ್ಸ್ ಆಯ್ತು. ಈಗ ಫಿಫ್ಟಿ ಮಿನಿಟ್ಸ್ ಬಂದ್ಬಿಟ್ಟು ಅಂಡ್ ಇಂಟ್ರಾಡೇ ಲೆವೆಲ್ ಪ್ರಕಾರ ಮಾರ್ಕೆಟ್ ಕೆಲವೊಂದು ಲೆವೆಲ್ಗಳನ್ನ ಹೋಲ್ಡ್ ಮಾಡಿಲ್ಲ, ಬ್ರೇಕ್ ಡೌನ್ ಮಾಡಿದಾರೆ ಅಂದ್ರೆ ಅದನ್ನು ಕೂಡ ನಾವು ಏನ್ ಮಾಡೋಣ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಕೂಡ ಮಾರ್ಕ್ ಮಾಡೋಣ. That is horizontal ರೇ ಪ್ರಕಾರ twenty four thousand one hundred could be a major resistance level in the upper side. So major resistance ಸಪೋರ್ಟ್ಗಳನ್ನೆಲ್ಲ mark ಮಾಡಿದೀವಿ. ಈಗ ಓಪನಿಂಗ್ ಪ್ಲಾನ್ ಹಾಕೋಣ. ಓಕೆ, ಎನಿವೆ ಮಾರ್ಕೆಟ್ ನೋಡ್ಕೊಳ್ಳಿ ಸರ್, ಇವತ್ತು ಶಾರ್ಟ್ ಕವರಿಂಗ್ ಆಗಿ ಮತ್ತೆ ಸೆಲ್ಲಿಂಗ್ ಆಗಿದೆ. ಅಂಡ್ the selling ಮತ್ತೆ ಕಂಟಿನ್ಯೂಷನ್ ಆಗ್ಬೋದಾ? Yes, it's could be continuation. Okay, market close ಆಗಿದ್ದು around twenty four thousand bottom ಅಲ್ಲಿ ಕ್ಲೋಸ್ ಆಗಿದೆ. ಸೊ ಆಬ್ವಿಯಸ್ಲಿ ಸೆಲ್ಲರ್ಸ್ ಪವರ್ ಇದೆ ಅಂತ ಶೋಕಾಸ್ ಮಾಡ್ತಾ ಇದೆ. In case opening around twenty four thousand one hundred ಆಗಲಿ, ಟ್ವೆಂಟಿ ಫೋರ್ ತೌಸಂಡ್ ಆಸ್ಪಾಸ್ ಅರೌಂಡ್ ಹಂಡ್ರೆಡ್ ಪಾಯಿಂಟ್ಸ್ ಒಳಗಡೆ ಇದ್ರೆ ನಿಮ್ಮ ಟ್ರೇಡ್ ಸೆಟಪ್ಗಳು ಫಾರ್ ನೆಗೆಟಿವ್ ಆಗಿ ಅಂದ್ರೆ ಬೆರಿಶ್ ಪ್ಲಾನ್ ಹಾಕೊಳ್ತೀರಿ ಅಂತ ತಿಳ್ಕೊಳ್ಳಿ. Because market ಏನಾಗುತ್ತೆ sir, usually twenty four thousand fifty ಅಥವಾ ಟ್ವೆಂಟಿ ಫೋರ್ ತೌಸಂಡ್ ಸೆವೆಂಟಿ ಅದು ಓಪನ್ ಆಗಿ ಈ level, okay, earlier level of resistance ನ ಟಚ್ ಮಾಡಿಬಿಟ್ಟು ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗಬಹುದು. ಸೊ ಈ ಲೆವೆಲ್ ನ ಯಾಕೆ ಇಂಪಾರ್ಟೆಂಟ್ ಅಂತ ಅಂತಿರ್ಬೋದು ಅಂದ್ರೆ ಸರ್, ನೀವೇನ್ ಮಾಡ್ತೀರಿ ಲಾಜಿಕಲಿ ಇದಕ್ಕೊಂದು ಫಿಬೋನಸಿ ಹಾಕೋತೀರಿ. ಸೊ ಇವತ್ತಿನ ಟಾಪ್ ಅಂಡ್ ಇವತ್ತಿನ ಬಾಟಮ್ಗೆ ಸೊ ಎಲ್ಲಾ ಲೆವೆಲ್ಗಳನ್ನ ಹಾಕ್ಬಿಡ್ತೀನಿ. See this one twenty three point six level, thirty eight point two level. So ನಿಮಗೆ ಈಸಿಲಿ ಅರ್ಥ ಆಗ್ಲಿ ಮಾರ್ಕೆಟ್ ಈ ಲೆವೆಲ್ ನ ಯಾಕೆ ಇಂಪಾರ್ಟೆಂಟ್ ಅಂತ ಶೋಕಾಸ್ ಮಾಡ್ತಾ ಇದೆ. ಸೊ ರೈಟ್ ನಾವು ಮಾರ್ಕೆಟ್ ನಲ್ಲಿ ನೋಡ್ಕೊಂಡ್ರೆ ನಮಗೆ ಇಂಪಾರ್ಟೆಂಟ್ ಲೆವೆಲ್ ಪ್ರಕಾರ twenty four thousand one hundred ಹತ್ರ ಹತ್ರ ನಮಗೆ thirty eight point two level ಕೂಡ ಇದೆ. ಅಂಡ್ ಇವತ್ತು ಮಾರ್ಕೆಟ್ ಬ್ರೇಕ್ ಡೌನ್ ಆಗಿರುವ ಲೆವೆಲ್ ಕೂಡ ಇದೆ. ಸೊ ಕಂಟಿನ್ಯೂಸ್ ಸೆಲ್ ಆಫ್ ಆಗಿರೋ ಲೆವೆಲ್ ಇರೋದ್ರಿಂದ twenty four thousand one hundred twenty ಅಥವಾ ಟ್ವೆಂಟಿ ಫೋರ್ ಒನ್ ಥರ್ಟಿ ಆದ್ರೂ ಬಂದ್ರೆ ನೀವು ಸೆಲ್ಲಿಂಗ್ ಪ್ಲಾನ್ ಹಾಕೋತೀರಿ. ಓಕೆ, ಈಗ ನೋಡ್ಕೊಳ್ಳಿ fifty percent level twenty four one sixty ಬರುತ್ತೆ and twenty four two forty ಆಸ್ಪಾಸ್ ನಿಮಗೆ twenty four two hundred level sixty one point eight level Fibonacci level ಕೂಡ ಬರುತ್ತೆ. ಈ ಎಲ್ಲಾ ಲೆವೆಲ್ಗಳು ಏನಾಗುತ್ತೆ ಸೆಲ್ಲಿಂಗ್ ತರಾನೇ ಹೆಲ್ಪ್ ಮಾಡುತ್ತೆ. Because market negative ಇರೋದ್ರಿಂದ you can plan every time a selling pattern only. So in this point of you understand twenty four one thirty is gonna be a major resistance. Okay, in case huge gap up ಆಗಿದೆ ಅಂತ ತಿಳ್ಕೊಳ್ಳಿ, like around twenty four one thirty, ಈಗಲೂ ಕೂಡ ನಿಮ್ ಪ್ಲಾನ್ ಒಳಗೆ ರನ್ ಆಗ್ತಾ ಇರಬೇಕು. ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ you will be trying for twenty four thousand level. ಇಲ್ಲ ಸಿಚುವೇಶನ್ ಅಲ್ಲಿ ಸ್ವಲ್ಪ ಡಿಮಾಂಡ್ ಚೇಂಜ್ ಆಗಿದೆ, twenty four thousand one thirty ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಳ್ತಾ ಇದೆ ಅಂದ್ರೆ it's highest possibility market ನಲ್ಲಿ ಆಲ್ರೆಡಿ ಇಂಡಿಯಾ ವಿಕ್ಸ್ ಶೂಟ್ ಅಪ್ ಆಗಿದ್ದದೆ. ಸೊ ಇಂಡಿಯಾ ವಿಕ್ಸ್ ಶೂಟ್ ಅಪ್ ಆಗಿದೆ ಅಂದ್ರೆ ಇಂಡಿಯಾ ವಿಕ್ಸ್ ಕೂಲ್ ಆಫ್ ಆಗ್ಬೋದು. ನಿನ್ನೆ ಫೋರ್ಟಿ ಟೂ ಪರ್ಸೆಂಟ್ ಅಪ್ ಆಗಿತ್ತು, ಇವತ್ತು ಏಟ್ ಪರ್ಸೆಂಟ್ ನೆಗೆಟಿವ್ ಆಗಿದೆ. ಸೊ ಇನ್ ಕೇಸ್ ಏನಾದ್ರು ಇಂಡಿಯಾ ವಿಕ್ಸ್ ಏನಾದ್ರು ಕೂಲ್ ಆಫ್ ಆಗ್ತಾ ಇದ್ರೆ because market positive ಆಗಿ ಅಥವಾ ಸೈಡ್ ವೇ ಆಕ್ಷನ್ಸ್ ಕ್ರಿಯೇಟ್ ಮಾಡ್ತಾ ಇದ್ರೆ, ಎನಿವೇ ಇವತ್ತು ಎಂ ಪಿ ಸಿ ಮೀಟಿಂಗ್ ಕೂಡ ಚಾಲೂ ಆಗಿದೆ. So obviously R B I interest rate ಏನ್ ಬರುತ್ತೆ ಅಂತ ಗೊತ್ತಿಲ್ಲ. So on the anticipation markets ups and downs ಆಗೋ ಕಾಮನ್ ಇದೆ ಇನ್ನೊಂದ್ ಎರಡು ದಿನ. ಸೊ ಇದ್ರ ಮೇಲೆ ನಿಂತ್ಕೋತಾ ಇದ್ರೆ ನೀವೇನ್ ಮಾಡ್ತೀರಿ, ಬುಲ್ ಕಾಲ್ ಸ್ಪ್ರೆಡ್ ಮಾಡ್ತೀರಿ. I am saying here bull call spread. ಯಾಕೆ ನೆಕೆಡ್ ಕಾಲ್ ಬೈ ಮಾಡೋದ್ರಿಂದ ಆಪ್ಷನ್ ಬೈಯಿಂಗ್ ಇಂದ ನೀವು ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದೀರಿ. Because India VIX top ಅಲ್ಲಿ ಇದೆ. ಇಂಡಿಯಾ ವಿಕ್ಸ್ ಟಾಪ್ ಅಲ್ಲಿ ಇದ್ರೆ ಏನಾಗುತ್ತೆ, ಇನ್ ಕೇಸ್ ಏನಾದ್ರು ಇಂಪ್ಲಾಯ್ಡ್ ವೊಲಟಾಲಿಟಿ ಅದು ಇಂಡಿಯಾ ವಿಕ್ಸ್ ಡೌನ್ ಆದ್ರೆ ನಿಮಗೆ ಆಪ್ಷನ್ ಬೈಯಿಂಗ್ ಇಂದ ದುಡ್ಡು ಆಗೋದಿಲ್ಲ. ಸೊ ಆ ಪ್ರಾಬ್ಲಮ್ ಇಂದ ಬಚಾವ್ ಆಗೋದು ಏನಪ್ಪಾ ಅಂದ್ರೆ easy sir, I V neutral strategies like bull call spread ಮಾಡ್ತೀರಿ ಅಥವಾ ಬುಲ್ ಪುಟ್ ಸ್ಪ್ರೆಡ್ ಮಾಡ್ತೀರಿ ಇದ್ರ ಮೇಲೆಗಡೆ. ಸೊ ಗ್ಯಾಪ್ ಅಪ್ ಬಗ್ಗೆ. ಸೊ ಎನಿವೇ ಇಲ್ಲ ಸರ್, ಹ್ಯೂಜ್ ಗ್ಯಾಪ್ ಅಪ್ ಇವತ್ತಾದಂಗೆನೆ ಆಗ್ಬೋದು ಅಂತ ತಿಳ್ಕೊಂಡ್ರೆ yes it could be, yes, because market ನಲ್ಲಿ ಶಾರ್ಟ್ ಕವರಿಂಗ್ ಆಗ್ತಿರ್ಬೋದು ಅಂತೇಳಿ ಟ್ವೆಂಟಿ ಫೋರ್ ಟೂ ಹಂಡ್ರೆಡ್ ಹತ್ರ ಅಥವಾ ಟ್ವೆಂಟಿ ಫೋರ್ ಟೂ ಫೋರ್ಟಿ ಹತ್ರ ಹತ್ರ ಹಿಂಗ್ ಗ್ಯಾಪ್ ಅಪ್ ಆಗಿದೆ ಅಂತ ತಿಳ್ಕೋಣ. So one rejection, another rejection, ನನ್ನ ಮಾರ್ಕೆಟ್ ಈ ಬೌಂಡ್ರಿಗೆ ಬರ್ಲಿಕ್ಕೆ ಬಿಡ್ತೀರಿ, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕ್ತೀರಿ, that is twenty four thousand three fifty level and market again can go down side here. So ಇದಂತೂ ಆಯ್ತು ಸರ್ ಗ್ಯಾಪ್ಸ್ ಒಳಗಡೆ, ಓಕೆ ಫ್ಲಾಟ್ ಮೇಲ್ಗಡೆ ಪಾಸಿಟಿವ್ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಹೋಗೋದ್ ಬಗ್ಗೆ ಯಾವ ರೀತಿ ಡಿಸ್ಕಷನ್ ಮಾಡ್ತೀರಿ? ಸೊ ನಾನೇನ್ ಮಾಡ್ತೀನಿ, ಒಂದು ಸ್ಲೈಟ್ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. This is a major trend line ಅಂತ ಡ್ರಾ ಮಾಡೋಣ. ಓಕೆ, ಈಗ ನಾಳೆ ಮಾರ್ಕೆಟ್ ಈಗ ಓಪನ್ ಆಗುತ್ತೆ, ಫ್ಲಾಟ್ ಓಪನ್ ಆಗಿ ಮಾರ್ಕೆಟ್ ಈ ಲೆವೆಲ್ ನ ಬ್ರೇಕ್ ಡೌನ್ ಮಾಡಿ ಲೋವರ್ ಹೈ ಕ್ರಿಯೇಟ್ ಆದ್ರೆ ನಿಮ್ಮ ರೆಡಿ ಇದೆ. So twenty three nine hundred, twenty three eight hundred is going to be ready because fifty day moving average support ಅಲ್ಲಿ ಹತ್ರ ಹತ್ರ ಬರುತ್ತೆ. ಸೊ ಇಲ್ಲ ಫ್ಲಾಟ್ ಅಲ್ಲ ಸರ್, ಗ್ಯಾಪ್ ಡೌನ್ ಓಪನ್ ಆಗಿದೆ around twenty three thousand nine hundred ಹತ್ರ ಹತ್ರ ಓಪನ್ ಆದ್ರೆ first of all first market ಒಂದ್ ಪ್ಲಾನ್ ಏನಾಗ್ಬೋದಪ್ಪ, ಮೇಲ್ಗಡೆ ಬರುತ್ತೆ. So earlier level of support ನ ಟೆಸ್ಟ್ ಮಾಡುತ್ತೆ, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ and you will take at selling patterns here, keeping a stop loss small and target about twenty three nine hundred and twenty three eight hundred, one possibility. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ ತಕ್ಷಣ ಏನಾಗ್ಬೋದಪ್ಪ ಅಂದ್ರೆ ಸೆಲ್ಲಿಂಗ್ ನೇ ಕ್ರಿಯೇಟ್ ಮಾಡಬಹುದು by making a lower high ಅಥವಾ ಪ್ರೀವಿಯಸ್ ಡೇ ಲೋನ ಅಥವಾ ಮತ್ತೆ ಅದಕ್ಕಿಂತ ಮುಂಚೆನ ಡೇನ ಲೋ ಬ್ರೇಕ್ ಮಾಡೋದ್ರಿಂದ ಮಾರ್ಕೆಟ್ ನಲ್ಲಿ ಕಂಟಿನ್ಯೂಸ್ ಸೆಲ್ ಆಫ್ ಕಾಣಬಹುದು, because already market ಈಗ ಪ್ಯಾನಿಕ್ ಸೆಲ್ಲಿಂಗ್ ಒಳಗಡೆ ಇದೆ. ಸೊ ಪ್ಯಾನಿಕ್ ಸೆಲ್ಲಿಂಗ್ ಒಳಗಾದ್ರೆ obviously next highest level support ಕಾಣೋದು ನಾವ್ ಎಲ್ಲಿಯಪ್ಪ ಅಂದ್ರೆ ಇದು that is level twenty three thousand six hundred level as per the Nifty view. So anyway expectation ಇದೆ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಹತ್ರ ಬರಬಹುದು ಅಂತೇಳಿ. ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಈ ಲೆವೆಲ್ ಬ್ರೇಕ್ ಡೌನ್ ಆದ ಅಂದ್ರೆ huge gap down by mistake ಆದ್ರೆ like twenty three thousand eight hundred ಹತ್ರ ಹತ್ರ ಓಪನ್ ಆದ್ರೆ ನಮ್ಮ ಪಾಸಿಬಿಲಿಟಿ ಆಫ್ ಥಿಂಕಿಂಗ್ ಸ್ವಲ್ಪ ನಾವೇನ್ ಮಾಡೋಣ, ಜಾಗರೂಕತೆ ಯೂಸ್ ಮಾಡೋಣ. ಲೈಕ್ ಕೆಳಗಡೆ ಹೋದ್ರು ಕೂಡ ಏನ್ ಮಾಡೋಣ, bear call, okay bear put spread ಮಾಡೋಣ ಅಥವಾ ಬೇರ್ ಕಾಲ್ ಸ್ಪ್ರೆಡ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Because immediately put by ಮಾಡ್ಲಿಕ್ಕೆ ಹೋಗ್ತೀರ ಅಂದ್ರೆ ಮಾರ್ಕೆಟ್ ಏನಾದ್ರು suddenly ups and downs random volatility create ಮಾಡಿದ್ರೆ you will face a problem here. So ಅದಕ್ಕೋಸ್ಕರ ಕೆಲವೊಂದು ಹೆಜ್ಜೆಗಳನ್ನ ಕಂಪಲ್ಸರಿ ಮೇಂಟೈನ್ ಮಾಡ್ಕೊಳ್ತೀರಿ. So anyway no trading zone ಮಾಡ್ಕೊಳ್ಳೋದು ಟ್ವೆಂಟಿ ಫೋರ್ ತೌಸಂಡ್ ಒನ್ ಥರ್ಟಿದಿಂದ ಟ್ವೆಂಟಿ ಫೋರ್ ತೌಸಂಡ್ ಒಳಗಡೆ. ಇದ್ರ ಮೇಲ್ಗಡೆ ಆದ್ರೆ ಇದ್ರ ಕೆಳಗಡೆ ಆದ್ರೆ ನಿಮ್ ಆಕ್ಷನ್ ಸಿಗುತ್ತೆ. ಬಟ್ ಇದ್ರ ಮೇಲ್ಗಡೆ ಹೋದ್ರೆ ಆಬ್ವಿಯಸ್ ಸೆಲ್ಲರ್ ಇದಾರೆ, ಬಯರ್ಸ್ ಇರೋದ್ರಿಂದ ಮಾರ್ಕೆಟ್ ಅಲ್ಲಿ ಇದು ಅಪಚೆ ಆಗುತ್ತೆ and side wise projection expectation ಇರುತ್ತೆ. ಆವಾಗ ನೀವು ಸ್ಟ್ರಾಂಗಲ್ ಸ್ಟ್ರಾಡಲ್ ಮಾಡಿ ಈಸಿಲಿ ದುಡ್ಡು ಮಾಡ್ಕೋಬಹುದು, because already I V shoot up ಆಗಿ ಕುತ್ಕೊಂಡಿದೆ. ಸೊ ಎನಿವೇ ಈ ಎಲ್ಲ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದೀವಿ. And let's come back again to the option chain.
So option chain ಪ್ರಕಾರ ಕೂಡ ನಿನ್ನೆ ನಾವು ಡಿಸ್ಕಷನ್ ಮಾಡಿದಾಗೂ ಕೂಡ ಓಪನ್ ಇಂಟ್ರೆಸ್ಟ್ ಅಷ್ಟೇ ಇತ್ತು, ಇವತ್ತು ಕೂಡ ಅಷ್ಟೇ ಇದೆ. ಅಂಡ್ ಇಂಟ್ಯಾಕ್ಟ್ ಇರೋದ್ರಿಂದ twenty four thousand could be a major support. ಇದನ್ನ ಮಾರ್ಕೆಟ್ ನಾಳೆ ಬ್ರೇಕ್ ಡೌನ್ ಮಾಡಿದಾನೆ, ಹೋಲ್ಡ್ ಮಾಡ್ತಾ ಇದ್ದಾನೆ ಕೆಲವೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಂದ್ರೆ yes, market is ready for twenty three nine hundred and twenty three eight hundred ಅಂತ ಇದೆ. So obviously major and major support technical chart ಪ್ರಕಾರ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಇದೆ. ಇದನ್ನು ಕೂಡ ನೀವು ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟೇಷನ್ ಮಾಡಬಹುದು ನಾಳೆ ಅಥವಾ ನಾಡಿದ್ದು. ಓಕೆ, ಮೇಲಗಡೆ ಸರ್ ಈ ಇಂಪಾರ್ಟೆನ್ಸ್ ರೆಸಿಸ್ಟೆನ್ಸ್ ಇರೋದು twenty four thousand one hundred ಹತ್ರ ಹತ್ರ ಒಂದು ಇಪ್ಪತ್ತ್ ಮೂರು ಲಕ್ಷ ರೈಟಿಂಗ್ ಇದ್ದಾರೆ. ಸೊ ಎನಿವೆ ಈ ಕಡೆ ಟ್ವೆಂಟಿ ಫೋರ್ ತೌಸಂಡ್ ಹತ್ರ ಹತ್ರ ಕಾಲ್ ನಲ್ಲಿ ನಲವತ್ತೊಂದು ಲಕ್ಷ ಅಂಡ್ ಈ ಕಡೆ ಪುಟ್ ನಲ್ಲಿ ಅರವತ್ತೈದು ಲಕ್ಷ. They are most probably are straddle writers. ಅದಕ್ಕೆ ನೋಡ್ಬೋದು ಸರ್, ನೀವು ಎರಡೂ ಕಡೆ ಯಾವುದೇ ಕಡೆ ಕೂಡ ಈವನ್ ಎಲ್ ಟಿ ಪಿ ಒಳಗೆ ಪ್ಲಸ್ ಆಗಿಲ್ಲ. Both open sorry both L T P ಅಥವಾ both premiums have decayed on the both side here. ನೋಡ್ಕೊಟ್ರಿ, ಕಾಲ್ ಕಡೆ ಯಾರು ರೈಸ್ ಆಗಿಲ್ಲ, ಪುಟ್ ಕಡೆ ರೈಸ್ ಆಗಿಲ್ಲ, ಸೆಲ್ ಮಾಡಿದಾರಂತ ಆರಾಮಾಗಿ ದುಡ್ಡು ಮಾಡ್ಕೊಂಡಿದ್ದಾರೆ. This is how high I V sell, low I V buy ಅನ್ನೋ ಪಾಯಿಂಟ್ ಆಫ್ ವ್ಯೂ ನಿಮ್ಗೆ ಈಸಿಲಿ ಅರ್ಥ ಆಗ್ಬೇಕು. ಓಕೆ, ಈ ಆಂಗಲ್ ಅಲ್ಲಿ ಅರ್ಥ ಮಾಡ್ಕೊಂಡಿದ್ರಿ. So coming back to the Bank Nifty here. So Bank Nifty expiry ಕೂಡ ಅಂಡ್ ಮೇಜರ್ ಲೆವೆಲ್ ಅಲ್ಲಿ ಮಾರ್ಕೆಟ್ ನಿಂತ್ಕೊಂಡು, I am talking here major levels. Why it's a major level? So ನಾ ಏನ್ ಮಾಡಿದೆ, ಒಂದು ಸಪೋರ್ಟ್ ಟ್ರೆಂಡ್ ಲೈನ್ ಡ್ರಾ ಮಾಡಿದೀನಿ ಅಂಡ್ ಮೇಜರ್ ಹಾರಿಜೆಂಟಲ್ ಸಪೋರ್ಟ್ ಕೂಡ ಡ್ರಾ ಮಾಡಿದೀನಿ. ಸೊ ಇನ್ this ಒಳಗಡೆ forty nine seven hundred is a bottom layout and fifty thousand is a upper layout. So ಇದ್ರ ಪ್ರಕಾರ ಫೋರ್ಟಿ ನೈನ್ ಸೆವೆನ್ ಹಂಡ್ರೆಡ್ ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ ನಿಜ ಆದ್ರೆ ನಿಮ್ಮ ಟಾರ್ಗೆಟ್ ರೆಡಿ ಇದೆ forty nine thousand and next level ಕೂಡ ರೆಡಿ ಇದೆ ಫೋರ್ಟಿ ನೈನ್ ತೌಸಂಡ್ ಆದ್ಮೇಲೆ forty eight five hundred forty eight thousand ವರೆಗೂ. So because a major trend line support ಕಾಣ್ತಾ ಇದೆ ನಿಮ್ಗೆ ಎಲ್ರಿಗೂ. So this is a major level support. Market ಇದನ್ನ ರೆಸ್ಪೆಕ್ಟ್ ಕೊಡ್ಲೇ ಇಲ್ಲ ಅಂದ್ರೆ ಮಾರ್ಕೆಟ್ ಅಲ್ಲಿ ಒಂದು ಹ್ಯೂಜ್ ಫಾಲ್ ಚಾನ್ಸಸ್ ಇದೆ ಅಂಡ್ ರ್ಯಾಲಿ ಆಗುವ ಚಾನ್ಸಸ್ ಇದೆ ಡೌನ್ ಸೈಡ್ ನಲ್ಲಿ. ಓಕೆ, ನೀವೀಗ ಏನ್ ಮಾಡ್ಬೋದು, ಸೆಲ್ ಆನ್ ರೈಸ್ ಅನ್ನೋ ಚಾನ್ಸಸ್ ಬರುತ್ತೆ ಇನ್ ಕೇಸ್ ಇದನ್ನ ಬ್ರೇಕ್ ಆದ್ರೆ. So switching to the moving average here. Moving average ನೋಡ್ಕೊಂಡ್ರೆ twenty and fifty both are crossed negative here. And ನಾವೇನ್ ಮಾಡೋಣ, ಈಗ ಸ್ವಿಚ್ ಲೀ ಮಾಡೋಣ, ತರ್ಟಿ ಮಿನಿಟ್ ಸ್ವಿಚ್ ಮಾಡೋಣ. ಸೊ ತರ್ಟಿ ಮಿನಿಟ್ ಸ್ವಿಚ್ ಮಾಡಿಬಿಟ್ಟು ಮೇಜರ್ ಸಪೋರ್ಟ್ ನ ಇದನ್ನೇ ಇಟ್ಕೊಳ್ತೀನಿ. That is around forty nine thousand seven hundred ಹತ್ರ ಹತ್ರ ಇದೆ. Because market ಅಲ್ಲಿ ಎಕ್ಸಾಕ್ಟ್ಲಿ ಸಪೋರ್ಟ್ ತಗೊಂಡಿದ್ದೆ ಈ ಟ್ರೆಂಡ್ ಲೈನ್ಗೆ. ಇನ್ ಕೇಸ್ ಏನಾದ್ರೂ ನಾಳೆ ಬೈ ಮಿಸ್ಟೇಕ್ ಕೂಡ ಮಾರ್ಕೆಟ್ ಏನಾಗ್ಬೋದು, ಇದನ್ನ ಬ್ರೇಕ್ ಡೌನ್ ಮಾಡಿದ್ದೆ ನಿಜ ಆದ್ರೆ. ಸೊ ಆಬ್ವಿಯಸ್ಲಿ ಇದೊಂದು ಸ್ವಲ್ಪ ಕಾಂಗ್ರಿಗೇಷನ್ ಆಗಿದೆ. Market opening forty nine thousand seven hundred break down ಆದಂಗೆ ಕಂಡ್ರೆ yes market yes N pattern break down ಅಂದ್ರೆ ಲೋವರ್ ಹೈ ಸ್ಟ್ರಕ್ಚರ್ ಕ್ರಿಯೇಟ್ ಆಗುತ್ತೆ. ಸ್ಮಾಲ್ ಸ್ಟಾಪ್ ಲಾಸ್ ಎಲ್ಲಿ ಇಡ್ತೀರಿ, target forty nine thousand five hundred ಮಾಡ್ತೀರಿ. ಇದನ್ನು ಬ್ರೇಕ್ ಆದ್ರೆ yes market is ready to run down down side here. Forty nine thousand ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಸೆಟಪ್ ಇದೆ ಇಲ್ಲಿ.
ಓಕೆ, ಈ ರೀತಿ ಆಗೋದಿಲ್ಲ. ಕೆಲವೊಮ್ಮೆ ಮಾರ್ಕೆಟ್ ಎಷ್ಟು ಈಸಿ ಕೊಟ್ಬಿಟ್ರೆ ನಮಗೆಲ್ಲ ಸಿಕ್ಕಾಪಟ್ಟೆ ದುಡ್ಡು ಆಗ್ತದಲ್ಲ. ಸೊ ಏನ್ ಮಾಡುತ್ತೆ ಮಾರ್ಕೆಟ್ ಯೂಶುವಲಿ ಗ್ಯಾಪ್ ಅಪ್ ಮಾಡಿಸ್ತಾನೆ ಅರೌಂಡ್ ಫಿಫ್ಟಿ ತೌಸಂಡ್ ಹತ್ರ ಹತ್ರ ಏನಿದ್ರು round number psychology. Okay, and market ನಲ್ಲಿ ಏನ್ ಮಾಡ್ತಾನೆ, ಶೋಕಾಸ್ ಮಾಡ್ತಾನೆ ಫಿಫ್ಟಿ ತೌಸಂಡ್ ಮೇಲೆಗಡೆ ಗ್ಯಾಪ್ ಅಪ್ ಓಪನ್ ಮಾಡಿದಾರಲ್ಲ around three hundred points. Okay, breakout ಅದು ಹಂಗೆ ತೋರಿಸ್ತಾನೆ, but it will not go on. But ಏನ್ ಮಾಡುತ್ತೆ, ಇಲ್ಲಿ ಟ್ರ್ಯಾಪ್ ಮಾಡ್ತಾರೆ, ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗ್ತಾ ಆಗ್ತಾ ಕೆಳಗಡೆ ಬರಬಹುದು. That is a point number one. Yes, market ನಲ್ಲಿ ಈ ಲೆವೆಲ್ ಅಲ್ಲ ಸರ್. ಓಕೆ, ಇನ್ನೂ ಕೂಡ ಹೆಚ್ಚಿನ level around fifty thousand one hundred ಕೂಡ ಓಪನ್ ಆದ್ರೆ ಆಬ್ವಿಯಸ್ಲಿ ಇವಾಗ ಏನಾಗ್ಬೋದು, ನೀವು ಒಂದು ರಿಟ್ರೇಸ್ಮೆಂಟ್ ಬಿಟ್ ಮಾಡ್ತೀರಿ, that's higher low. Higher low ಆದ್ರೆ ಮಾತ್ರ ಟ್ರೇಡ್ ತಗೋತೀರಿ. ಫಾರ್ ಬುಲ್ ಕಾಲ್ ಸ್ಪ್ರೆಡ್ ಅಥವಾ ಮಾಡ್ಬೋದು, ಅಥವಾ ನೀವೇನ್ ಮಾಡೋದು ನೆಕೆಡ್ ಆಪ್ಷನ್ ಕಾಲ್ ಬೈ ಮಾಡ್ತೀರಂದ್ರೆ ಸ್ಮಾಲ್ ಎಸ್ ಎಲ್ ಇಟ್ಕೊಳ್ತೀರಿ. ಅಂಡ್ ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಫೋರ್ಟೀನ್ತ್ ಆಫ್ ಆಗಸ್ಟ್ ನೀವೇನ್ ಮಾಡ್ತೀರಿ, ಆಪ್ಷನ್ ನ ಬೈ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. Because expiry ದಿನ ನಿಮಗೆ ಪ್ರೀಮಿಯಂ ಡಿಕೆ ಸ್ಪೀಡ್ ಆಗಿರುತ್ತೆ, ಅದು ಗೊತ್ತಿರಲೇಬೇಕು. ಸೊ ಈ ರೀತಿ ಥಿಂಕ್ ಮಾಡ್ಬೋದು. Yes, market huge gap up ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. In case market opening around forty nine thousand nine hundred, forty nine seven hundred ಒಳಗಡೆ ಇಲ್ಲಿ ಇದೇ ಝೋನ್ಗಳ ಫೈಟ್ ಆಗ್ತಾ ಇದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ನಿಮ್ಗೆ ಯಾವುದೇ ರೀತಿ ಮೊಮೆಂಟಮ್ ಕೊಡೋದಿಲ್ಲ. But psychologically round number psychology ಇರೋದು ಫಿಫ್ಟಿ ತೌಸಂಡ್ ಮಾರ್ಕೆಟ್ಗೆ ಅಟ್ರಾಕ್ಟ್ ಆಗ್ಬೋದು, ಅಲ್ಲಿ ಎಕ್ಸ್ಪೈರ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ. ನೀವೇನ್ ಮಾಡ್ತೀರಿ, ಸ್ಟ್ರಾಂಗಲ್ ಅಥವಾ ಕ್ರಿಯೇಟ್ ಮಾಡ್ತೀರಿ, ಸ್ಟ್ರಾಡಲ್ ಕ್ರಿಯೇಟ್ ಮಾಡ್ಬೋದು. Fifty thousand call put sell ಮಾಡ್ತೀರಿ ಎರಡು ಕಡೆ, ಅಥವಾ ಎರಡ್ನೂರು ಪಾಯಿಂಟ್ ಮೇಲ್ಗಡೆ ಅಥವಾ ಎರಡ್ನೂರು ಪಾಯಿಂಟ್ ಕೆಳಗಡೆ ಏನ್ ಮಾಡ್ಬೋದು, ಹೆಜ್ ತಗೊಂಡ್ರೆ ಆಟೋಮೆಟಿಕಲಿ ಐರನ್ ಫ್ಲೈ ಕನ್ವರ್ಟ್ ಆಗುತ್ತೆ. ಸೊ ಇಲ್ಲ ಮಾರ್ಕೆಟ್ ಅರೌಂಡ್ ಗ್ಯಾಪ್ ಡೌನ್ ಆಗುತ್ತೆ around forty nine thousand five hundred. Okay, gap down ಅಂದ್ರೆ sir around around two hundred seventy points gap down ಆಗುತ್ತೆ. ಸೊ ಆಬ್ವಿಯಸ್ಲಿ ಕೂಡ ಇದು ಹ್ಯೂಜ್ ಗ್ಯಾಪ್ ಡೌನ್ ಅಂತ ಅರ್ಥ ಮಾಡ್ಕೊಳ್ಳೋಣ. ಬಟ್ ವೇರ್ ಆಸ್ this one ನಾವೇನ್ ಡ್ರಾ ಮಾಡಿದ್ದೀವಲ್ಲ, ಈ ರೆಸಿಸ್ಟೆನ್ಸ್ ಅಂದ್ರೆ ಸಪೋರ್ಟ್ ನಾವು ಏನ್ ಡ್ರಾ ಮಾಡಿದ್ದೀವಲ್ಲ in the higher time frame, ಅದ್ರೊಳಗೆ ಇದು ಕೂಡ ಇರೋದ್ರಿಂದ ಮಾರ್ಕೆಟ್ ನಲ್ಲಿ ಈಸಿ ಇರೋದಿಲ್ಲ. Okay, only and only forty nine thousand five hundred ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ, ಲೋವರ್ ಹೈ ಆಗ್ತಾ ಇದೆಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ನೀವೇನ್ ಮಾಡ್ಬೋದು, forty nine thousand three hundred, forty nine thousand ಆಸ್ಪಾಸ್ target ಮಾಡ್ತೀರಿ. ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಡೌನ್ ಆಗ್ಬಿಟ್ಟಿದೆ ಅಂದ್ರೆ like forty nine thousand four hundred ಹತ್ರ ಓಪನ್ ಆದ್ರೆ ನೀವೇನ್ ಮಾಡ್ತೀರಿ, ಈ ರೆಸಿಸ್ಟೆನ್ಸ್ ನ ಟೆಸ್ಟ್ ಮಾಡ್ಲಿಕ್ಕೆ ಬಿಡ್ತೀರಿ. ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆದ್ರೆ ಸೆಲ್ಲಿಂಗ್ ನ ಮಾಡ್ತಾ ಮಾಡ್ತಾ ಫೋರ್ಟಿ ನೈನ್ ತೌಸಂಡ್ ವರ್ಗೂ ಬರ್ತೀರಿ. So huge gap down, okay, huge gap up and flat angle ಕೂಡ ಡಿಸ್ಕಷನ್ ಮಾಡಿದ್ವಿ. Most probably market fifty thousand rejection ಆಗ್ತಾ ಇದೆ ಅಂಡ್ ಕೆಳಗಡೆ forty nine thousand six hundred ಕೆಳಗಡೆ ಹೋಗ್ತಾ ಇಲ್ಲ ಅಂದ್ರೆ ನೀವು ಮಾಡ್ತೀರಿ, ಈಸಿಲಿ ಸ್ಟ್ರಾಂಗಲ್ ಗಳನ್ನ ಮಾಡ್ತೀರಿ, ಕಾಲ್ ಪುಟ್ ಸೆಲ್ ಮಾಡಿ ಅಥವಾ ಐರನ್ ಫ್ಲೈ ಕ್ರಿಯೇಟ್ ಮಾಡ್ಲಿಕ್ಕೆ ನೋಡ್ತೀರಿ. ಓಕೆ, ಎನಿವೇ ನಾಳೆ ಎಕ್ಸ್ಪೈರಿ ಇದೆ, ಬಿ ಕೇರ್ಫುಲ್ because ನಾಳೆ because so many peoples use to make a hero zero and obviously liquidity huntings ಆಗೋದ್ರಿಂದ ಗಾಮಾ ಬ್ಲಾಸ್ಟ್ ಅಂತ ನೂರೆಂಟು ವಿಷಯಗಳು ಇರೋದ್ರಿಂದ you have to be very careful with the hedges here. So ನೋಡ್ಕೊಳ್ಳಿ, ಈಗ ನಾವು ಓಪನ್ ಇಂಟ್ರೆಸ್ಟ್ ಪ್ರಕಾರ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಎಲ್ಲಿದೆ, so forty nine seven hundred ಕೆಳಗಡೆ ನೋಡಿದ್ರೆ forty nine five hundred carries highest open interest. This work like a support, support ತರ ವರ್ಕ್ ಮಾಡುತ್ತೆ. ಓಕೆ, ಮೇಲ್ಗಡೆ ಬಂದ್ರೆ fifty thousand could hold a highest resistance here as per technical chart and as per the open interest angle ಅಲ್ಲಿ ನೋಡಿದ್ರೆ ಇಪ್ಪತ್ತೊಂದು ಲಕ್ಷ ಚಿಲ್ಲರೆ ಏನ್ ಮಾಡ್ತಿದ್ದಾರೆ ಇಲ್ಲಿ ಕಾಲ್ ರೇಟಿಂಗ್ ಮಾಡ್ತಿದ್ದಾರೆ ಅಂದ್ರೆ ಆಬ್ವಿಯಸ್ಲಿ ಹೈಯೆಸ್ಟ್ ಸೆಲ್ ಆಫ್ ಇದೆ ಇಲ್ಲಿ.
ಸೊ ಇದು ಈಸಿ ಇಲ್ಲ ಮಾರ್ಕೆಟ್ ಮೇಲ್ಗಡೆ ಹೋಗೋದಕ್ಕೆ. ಇನ್ ಕೇಸ್ ಕಾಂಪ್ರಮೈಸ್ ಆದ್ರೂ ಕೂಡ ಇಲ್ಲೇ ಆಗ್ಬೋದು, because ಪುಟ್ ನಲ್ಲಿ ಕೂಡ ಹದಿನೆಂಟೂವರೆ ಲಕ್ಷ ಸ್ಟಿಲ್ ಇಂಟ್ಯಾಕ್ಟ್ ಇದೆ. ಸೊ ಆಬ್ವಿಯಸ್ಲಿ ಫಿಫ್ಟಿ ತೌಸಂಡ್ ಹತ್ರ ಹತ್ರ ಕಾಲ್ ಮತ್ತೆ ಪುಟ್ ಸೆಲ್ ಮಾಡೋದ್ರಿಂದ ಸ್ಟ್ರಾಡಲ್ ಮಾಡಿ ಈಸಿಲಿ ಜನ ದುಡ್ಡು ಮಾಡ್ಕೊಳ್ತಾರೆ ಅಂಡ್ ಐರನ್ ಫ್ಲೈ ಕೂಡ ಮಾಡಬಹುದು ಇದರಿಂದ. ಸೊ ಈಗ ಫಿಫ್ಟಿ ತೌಸಂಡ್ ದಾಟಿದಾನೆ ಅಂತ ತಿಳ್ಕೊಂಡ್ರು ಕೂಡ ಪ್ರತಿಯೊಂದು ಲೆವೆಲ್ ನಲ್ಲಿ ಹದಿನಾರು ಲಕ್ಷ, ಹದಿಮೂರು ಲಕ್ಷ, ಹದಿನಾರು ಲಕ್ಷ. So heaviest open interest writing ಆಗಿರೋದ್ರಿಂದ ಕಷ್ಟ ಇದೆ ಮೇಲ್ಗಡೆ ಹೋಗುದು ಅಂತ ಗೊತ್ತಾಗ್ತದೆ. ಸೊ ಕೆಳಗಡೆ forty nine five hundred is a major support. ಅದನ್ನ ಬ್ರೇಕ್ ಆದ್ರೆ ನೀವು ನೋಡ್ಕೋಬಹುದು ಐದು ಲಕ್ಷ, ಐದು ಲಕ್ಷ, ಐದು ಲಕ್ಷ ಚಿಲ್ಲರೆ ಚಿಲ್ಲರೆ ಇದೆ. Direct market can go to forty nine thousand level ಇದೆ. So fifty thousand market hold ಮಾಡಿಲ್ಲ, that highest possibility ಇದೆ ನೆಗೆಟಿವಿಟಿ ಕಂಟಿನ್ಯೂಷನ್ ಆಗೋದ್ ಬಗ್ಗೆ. ಸೊ ಎನಿವೇ BANK NIFTY ಕೂಡ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡಿದ್ವಿ. Let's move to Fin Nifty here. Okay, Fin Nifty ಒಳಗೆ ನೋಡ್ಕೊಂಡ್ರೆ ಸರ್ ಒಂದ್ ಪಾಯಿಂಟ್ ನೋಡ್ಕೊಳ್ಳಿ, ಇವತ್ತು ಎಕ್ಸ್ಪೈರಿ ಆಗಿದೆ. ಸೊ ನೀನೇ ನಾವು ಡಿಸ್ಕಷನ್ ಮಾಡಿದಾಗೆ ಎಸ್ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಓಪನ್ ಅಥವಾ ಗ್ಯಾಪ್ ಓಪನ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿ, ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಹತ್ರ ಕ್ಲೋಸ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅದಾದ್ಮೇಲೆ ನಿಮಗೆ ಒಂದು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಒಂದು ಪಾಯಿಂಟ್ ಹಾಕಿದ್ದೆ, ಬಾಕ್ಸ್ ಟ್ರೇಡಿಂಗ್ ಅಂತ ಹೇಳಿ. ಸೊ ಈ ಬಾಕ್ಸ್ ನ ಚೀ ನೀಟಾಗಿ ಯೂಸ್ ಮಾಡ್ಕೊಂಡು ನೀವು ದುಡ್ಡು ಮಾಡ್ಕೊಂಡಿದ್ರೆ ಅಂತ ತಿಳ್ಕೊಂಡಿದ್ದೀನಿ. ಆಪ್ಷನ್ ಬೈಯಿಂಗ್ ಕೂಡ ಮಾಡಿರ್ಬೋದು, because most of the market around twenty two eight hundred continuously three hundred points rally down side ಮಾಡಿ ದುಡ್ಡು ಮಾಡ್ಕೊಂಡಿದ್ರೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಎನಿವೇ ನಾವು ಮಾಡಿದ್ದೇವೆ ಅಂದ್ರೆ ಆಬ್ವಿಯಸ್ಲಿ ಅದೇ ಅನಾಲಿಸಿಸ್ ಮಾಡಿ ನೀವು ಚೆನ್ನಾಗಿರೋ ದುಡ್ಡು ಮಾಡ್ಕೊಂಡಿರ್ತೀರಿ. ಸೊ ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ market is completely bearish ನಾವು. ಓಕೆ, ಈಗೇನ್ ಮಾಡೋಣ, ಮೇಜರ್ ಸಪೋರ್ಟ್ ಗಳನ್ನ ಡ್ರಾ ಮಾಡೋಣ. ಸೊ ಈ ಆಂಗಲ್ ಇಂದ ನೋಡಿದ್ರೆ ಎಸ್ ಮೇಜರ್ ಸಪೋರ್ಟ್ ಇನ್ನೂ ಕೂಡ ಇಲ್ಲಿದೆ, like twenty two thousand three hundred ವರೆಗೂ ಬರುವ ಚಾನ್ಸಸ್ ಇದೆ. ಸೊ ಅದನ್ನು ಕೂಡ ಡ್ರಾ ಮಾಡಿ ಇಟ್ಕೊಂಡ. This is a major support on the down side here, that's around twenty one five hundred level. And ಈಗ ಸದ್ಯದ ಮಟ್ಟಿಗೆ ಇಂಪಾರ್ಟೆಂಟ್ ಲೆವೆಲ್ ಇದೆ ನಮಗೆ, that is twenty two thousand three hundred level. So in case ಏನಾದರೂ ಮಾರ್ಕೆಟ್ ನಾಳೆ ಓಪನಿಂಗ್ ಯಾವ ಯಾವ ಆಂಗಲ್ ಅಲ್ಲಿ ಆಗುತ್ತೆ ಅನ್ನೋದ್ ಮೇಲೆ ನಾವು ಡಿಸೈಡ್ ಮಾಡೋಣ. ಅಂಡ್ ಮೇಜರ್ ರೆಸಿಸ್ಟೆನ್ಸ್ ಕೂಡ ಡ್ರಾ ಮಾಡಿ ಇಟ್ಕೊಳ್ಳೋಣ. This a major resistance level. Okay, ಯಾವ್ದಪ್ಪ ಅಂದ್ರೆ twenty two thousand eight hundred level. And earlier level of support ನಾವು work like a resistance, watch it here. Okay, so twenty two eight hundred ಕೆಳ ಮೇಲ್ಗಡೆ ಹೋಗೋ ಚಾನ್ಸಸ್ ಕಡಿಮೆ ಇದೆ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ತೀರಿ, ಇನ್ ಕೇಸ್ ಗ್ಯಾಪ್ ಅಪ್ ಆದ್ರೆ like twenty two seven hundred ಅಥವಾ twenty two thousand seven fifty open ಆದ್ರೆ ನಡುವಿನ ಕೆಲಸ ಬೇಡ ನಮಗೆ. ಸೊ ಇಲ್ಲಿ ಸೆಲ್ಲರ್ ಇದಾರೆ, ಇಲ್ಲಿ ಬೈಯರ್ ಇರ್ತಾರೆ, because gap up ಆದ್ರೆ. ಸೊ ಮಾರ್ಕೆಟ್ ನಡುವೆ ಇದ್ರೆ ಏನ್ ಕೆಲಸ ಇರೋದಿಲ್ಲ ನಮಗೆ. ಏನ್ ಬೇಕು, ಈ ಬೌಂಡ್ರಿ ಬಂದ್ರೆ ಸೆಲ್ಲಿಂಗ್ ಮಾಡ್ತೀರಿ, ಇಲ್ಲ ಮಾರ್ಕೆಟ್ ನಲ್ಲಿ ಈ ಬೌಂಡ್ರಿ ಸಿಕ್ಕರೆ ಬಾಯಿಂಗ್ ಅಪರ್ಚುನಿಟಿ ಹುಡುಕ್ತೀರಿ. ಬಟ್ ಏನ್ ಮಾಡ್ತೀರಿ, ಇಲ್ಲಿ ಹೆಜ್ಗಳನ್ನ ಕಂಪಲ್ಸರಿ ಫಾಲೋ ಮಾಡ್ತೀರಿ, because bull call spread ಮಾಡಬಹುದು. ಇದು ಕೂಡ ಆಪ್ಷನ್ ಬೈಯಿಂಗ್ ಒಂದು ಟೆಕ್ನಿಕ್ ಅಂತ ತಿಳ್ಕೊಳ್ಳಿ. Because ನೀವು ಹೆಜ್ ಮಾಡಿದ್ರೆ ಸ್ಲಾ ಲಾಸ್ಗಳು ಕೂಡ ಕಂಟ್ರೋ ಕಂಟ್ರೋಲ್ ಅಲ್ಲಿ ಇರುತ್ತೆ. That is a only point I can suggest you here. So most probably market in case ಇದೇ ಝೋನ್ ಒಳಗೆ ಟ್ರೇಡ್ ಮಾಡ್ತಾ ಇದ್ರೆ ಸಪೋರ್ಟ್ಸ್ ಗಳು ಇರೋದ್ರಿಂದ ನಿಮ್ಗೆ ಆ ರೀತಿ ಆಪ್ಷನ್ ಬೈಯಿಂಗ್ ಇಂದ ದುಡ್ಡು ಮಾಡ್ಲಿಕ್ಕೆ ಕೊಡೋದಿಲ್ಲ. The so this would be a very difficult position here. In case twenty two three hundred ಹತ್ರ ಟೂ ಹಂಡ್ರೆಡ್ ಪಾಯಿಂಟ್ ಕೂಡ ಗ್ಯಾಪ್ ಡೌನ್ ಓಪನ್ ಆದ್ರೂ ಕೂಡ. ಸೊ ಇಲ್ಲಿಂದ ಬೈಯಿಂಗ್ ಸಿಗ್ಬೋದು ಅಂದ್ರೆ ಕೂಡ ನೀವೇನ್ ಮಾಡ್ತೀರಿ, ಹೆಜ್ಜಿಂಗ್ ಪೊಸಿಷನ್ ನ ಕ್ರಿಯೇಟ್ ಮಾಡ್ಕೋತೀರಿ. Okay, anyway huge gap up twenty two eight hundred ಹತ್ರ ಹತ್ರ ಓಪನ್ ಆದ್ರೆ ನೀವೇನ್ ಮಾಡ್ತೀರಿ, ಎಸ್ ಸೆಲ್ಲರ್ಸ್ ಇದ್ದಾರೆ, ಇದರ ಮೇಲೆ ನಿಂತ್ಕೊಳ್ಳುತ್ತೆ ಅಂತ ಕನ್ಫರ್ಮ್ ಮಾಡಿ ಮಾರ್ಕೆಟ್ ನೀವು ಬೈ ಮಾಡ್ಬೋದು. So only twenty percent chance ಇದೆ ಈ ರೀತಿ ಆಗೋದು. ಬಟ್ ಆದ್ರೆ ನೀವೇನ್ ಮಾಡ್ತೀರಿ, ಹೈಯರ್ ಲೋ ಕ್ರಿಯೇಟ್ ಮಾಡಿದ್ಮೇಲೆ yes you will try for twenty three thousand one hundred level. Okay, so ಈ level twenty two nine hundred ಅಥವಾ twenty two eight fifty level major level ಇದೆ ಅಪ್ ಸೈಡ್ ನಲ್ಲಿ. ಕೆಳಗಡೆ twenty two thousand three hundred is a major level ಇದೆ ಡೌನ್ ಸೈಡ್ ನಲ್ಲಿ. ಸೊ ಈ ಮಧ್ಯದಲ್ಲಿ ನೀವೇನಾದ್ರೂ ಟ್ರೇಡ್ ಮಾಡ್ಲಿಕ್ಕೆ ಪ್ಲಾನ್ ಹಾಕೋಬಹುದು. ಸೊ ಇದ್ರೊಳಗಡೆ ಓಪನ್ ಇಂಟ್ರೆಸ್ಟ್ ನೋಡಿ ಉಪಯೋಗ ಇಲ್ಲ, because ಇವತ್ತೇ ಇದರ ಎಕ್ಸ್ಪೈರಿ ಆಗಿದೆ. ಅಂಡ್ ಮೋಸ್ಟ್ ಮೆಂಬರ್ಸ್ ನಮಗೆ ಕೇಳ್ತಾ ಇರೋದೇನಪ್ಪಾ ಅಂದ್ರೆ, ಸರ್ ಮಿಡ್ ಕ್ಯಾಪ್ ನಿಫ್ಟಿ ಮತ್ತೆ ಸೆನ್ಸೆಕ್ಸ್ ಬ್ಯಾಂಕ್ ಎಕ್ಸ್ ಎಲ್ಲ ನೀವು ರಿವ್ಯೂ ಮಾಡೋದಿಲ್ಲ ಅಥವಾ ನೀವು ಅನಾಲಿಸಿಸ್ ಯಾಕೆ ಮಾಡೋದಿಲ್ಲ ಅಂದ್ರೆ, ಸರ್ ಒಂದ್ ಪಾಯಿಂಟ್ ನಿಮ್ಗೆ ಕ್ಲಿಯರ್ಲಿ ಹೇಳಬೇಕೇನಪ್ಪಾ ಅಂದ್ರೆ, ಸರ್ ಇದ್ರೊಳಗಡೆ ಸ್ಪ್ರೆಡ್ ಅಥವಾ ಲಿಕ್ವಿಡಿಟಿ ಪ್ರಾಬ್ಲಮ್ ಇದೆ. ಸೊ ಇದರಿಂದ ಜಾಸ್ತಿ ಡ್ರಾ ಡೌನ್ ಆಗೋದ್ರಿಂದ ಲಾಸಸ್ ಚಾನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಇನ್ ಕೇಸ್ ನೀವು ಮಾರ್ಕೆಟ್ ಆರ್ಡರ್ ಪಂಚ್ ಮಾಡಿದ್ರೆ. ಸೊ ಲಿಕ್ವಿಡಿಟಿ ಇಶ್ಯೂ ಇರೋದ್ರಿಂದ ನಾನು ಕೂಡ ನಿಮಗೆ ಎಕ್ಸ್ಪೆಕ್ಟೇಷನ್ ಏನ್ ಮಾಡೋದಪ್ಪ, mid cap Nifty bank X ಅಥವಾ ಸೆನ್ಸೆಕ್ಸ್ ನಲ್ಲಿ ಟ್ರೇಡ್ ಸ್ವಲ್ಪ ಕಮ್ಮಿ ಮಾಡಿ, because that gonna be trouble for you. Okay, liquidity issues ಇಂದ ನಾನು ಅದನ್ನ ಎಕ್ಸ್ಪ್ಲನೇಷನ್ ಕೂಡ ಮಾಡ್ತಾ ಇರೋದಿಲ್ಲ, because which is a convenient, which is easy for members of our our YouTube community, ಅದನ್ನ ನಾನು ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಏನೇ ನಾವು ಡಿಸ್ಕಷನ್ ಮಾಡಿದ್ವಿ ಅದರಿಂದ ಚೆನ್ನಾಗಿ ದುಡ್ಡು ಮಾಡ್ಕೊಂಡಿದ್ದೀರಿ, ಮಾಡಿದ್ರೆ ನೀವು ಈ ಪರಿಸರಕ್ಕೋ ಅಥವಾ ನಿಮ್ಮ ಸುತ್ತಮುತ್ತಲಿರೋ ಬಡವರ ಜನರಿಗೋ ಹೆಲ್ಪ್ ಮಾಡ್ತೀರಿ, ಅದರಿಂದ ನಿಮಗೂ ಕೂಡ ಪಾಸಿಟಿವ್ ಎನರ್ಜಿ ಜನರೇಟ್ ಆಗಲಿ. So that is only expectation from our believer community here. Okay, ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.